ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ಬಂಧು ಮಿತ್ರರೇ, ಇನ್ನೇನು ಕೆಲವೇ ದಿನಗಳಲ್ಲಿ 2025 ನೂತನ ಆಂಗ್ಲ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಈ ನೂತನ ಆಂಗ್ಲ ವರ್ಷ 2025 ಎಲ್ಲ ಒಳ್ಳೆಯವರಿಗೆ ಒಳ್ಳೆಯದನ್ನು ಮಾಡಲಿ, ಎಲ್ಲ ಕೆಟ್ಟವರಿಗೆ ಭಗವಂತ ಒಳ್ಳೆಯ ಬುದ್ಧಿಯನ್ನು ಕೊಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ 2025 ವರ್ಷ ಭವಿಷ್ಯ ಮೀನರಾಶಿಗೆ ಹೇಗಿದೆ ಅನ್ನೋದನ್ನು ಪ್ರಧಾನ ಗ್ರಹಗಳು ಅಂದರೆ ಲಾಂಗ್ ಸ್ಟ್ಯಾಂಡಿಂಗ್ ಪ್ಲಾನೆಟ್ಸ್ ಆಗಿರ್ತಕ್ಕಂತಹ ಗುರು, ಶನಿ, ರಾಹು, ಕೇತುಗಳ ಮುಖಾಂತರ ನಾವು ನೋಡ್ತು ಅಂದರೆ, ಯಾಕೆಂದರೆ ಉಳಿದ ಗ್ರಹಗಳು ರವಿ, ಚಂದ್ರ, ಬುಧ, ಶುಕ್ರ, ಕುಜ ಇದು ಅಲ್ಪಾವಧಿನಲ್ಲಿ ಇರುತ್ತೆ, ಒಂದೊಂದು ತಿಂಗಳು ಅಥವಾ 45 ದಿನ ಅಷ್ಟರೊಳಗೆ. ಚಂದ್ರ ಆದರೆ 2.5 ದಿನ ಅಷ್ಟೇ. ಅದಕ್ಕೆ ಅವಾಗವಾಗ ನಾನು ತಿಂಗಳು ತಿಂಗಳುಗಳಲ್ಲಿ ವಾಟ್ಸಾಪ್ ಸ್ಟೇಟಸಲ್ಲಿ ಹಾಕ್ತಾ ಇರ್ತೀನಿ, ನೀವೆಲ್ಲರೂ ಕೂಡ ನೋಡ್ಕೋಬೋದಲ್ಲಿ. ಹಾಗಾಗಿ ಈ ಮೀನರಾಶಿಯವರಿಗೆ ಹೇಗಿದೆ ವರ್ಷ ಭವಿಷ್ಯ 2025 ಅನ್ನೋದನ್ನು ಮೊದಲಿಗೆ ಬೃಹಸ್ಪತಿ ಅಂದರೆ ಗುರುಗ್ರಹಕ್ಕೆ ನೋಡಿದಾಗ ಸದ್ಯದ ಪರಿಸ್ಥಿತಿನಲ್ಲಿ ಗುರು ಮೂರನೇ ಸ್ಥಾನದಲ್ಲಿ ಇದ್ದಾನೆ. ಗುರು ಮೂರನೇ ಸ್ಥಾನದಲ್ಲಿ ಇದ್ದಾಗ ಸ್ಥಾನ ನಾಶ ಉಂಟಾಗತ್ತೆ. ಕೆಲಸದಲ್ಲಿ, ಉದ್ಯೋಗದಲ್ಲಿ ಇರ್ತಕ್ಕಂಥವರು ಬಹಳ ಎಚ್ಚರಿಕೆಯಲ್ಲಿ ಇರಬೇಕಾಗತ್ತೆ. ಪ್ರಮೋಷನ್ಸ್ ಸಿಗೋ ಪಾಸಿಬಿಲಿಟೀಸ್ ತುಂಬ ಕಮ್ಮಿ ಇರುತ್ತೆ, ಸ್ಯಾಲ್ರಿ ಹೈಕ್ ಆಗೋ ಪಾಸಿಬಿಲಿಟೀಸ್ ತುಂಬ ಕಮ್ಮಿ ಇರುತ್ತೆ. ಯಾಕೆ ಅಂದರೆ ಸಾಡೆ ಸಾತು ನಡೀತಾ ಇದೆ, ಗುರು ಬಲಾನೂ ಇಲ್ಲ, ಶನಿ ಬಲಾನೂ ಇಲ್ಲ, ರಾಹು ಬಲಾನೂ ಇಲ್ಲ, ಕೇತು ಬಲಾನೂ ಇಲ್ಲ, ನಾಲ್ಕೂ ಗ್ರಹಗಳಿಂದ ಬಲ ಇಲ್ಲ. ಹಾಗಾಗಿ ಈ ಒಂದು ಮೀನರಾಶಿಯವರಿಗೆ ಧನ ನಾಶ ಉಂಟಾಗ್ತಕ್ಕಂಥದ್ದು, ಇಷ್ಟ ಜನರ ವಿಯೋಗ, ನೀವು ಯಾರನ್ನ ಇಷ್ಟಪಡ್ತೀರಾ ಅಂಥವರಿಂದ ದೂರ ಉಳಿತಕ್ಕಂಥದ್ದು. ಅಂದರೆ ಅಟ್ the worst condition ಅವ್ರು ಹೋಗೇಬೋದು, ಅಥವಾ ಅಟ್ the best condition ಇಬ್ಬರಲ್ಲಿ ಮನಸ್ತಾಪಗಳು ಉಂಟಾಗಿ ಬೇರೆ ಆಗ್ಬೋದು. ಈ ಥರ ಆಗ್ತಕ್ಕಂತಹ ಒಂದು ಪಾಸಿಬಿಲಿಟಿ ಇರುತ್ತೆ. ಮತ್ತು ಈ ಒಂದು ಮೀನರಾಶಿಯವರಿಗೆ ವಿದ್ಯಾಭ್ಯಾಸದಲ್ಲಿ ತೊಂದರೆ ಉಂಟಾಗ್ತಕ್ಕಂಥದ್ದು, ಯಾವುದೇ ಕೆಲಸಗಳನ್ನು ಕೈಗೊಳ್ಳಕ್ಕೆ ಹೋಯ್ತು ಅಂದರೆ ಇಲ್ಲ ತೊಂದರೆ, ಇಲ್ಲ ವಿಘ್ನಗಳು ಉಂಟಾಗ್ತಕ್ಕಂಥದ್ದು, ಮಾನಹಾನಿ ಉಂಟಾಗ್ತಕ್ಕಂಥದ್ದು, ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು, ದುಃಖ ಅಥವಾ ಚಿಂತೆ ಉಂಟಾಗ್ತಕ್ಕಂಥದ್ದು, ಪ್ರಾಣಾಪಾಯ ಉಂಟಾಗ್ತಕ್ಕಂತಹ ಪಾಸಿಬಿಲಿಟಿ ಕೂಡ ಇದೆ ಮೀನರಾಶಿಯವರಿಗೆ. ಹಾಗಾಗಿ ಮೀನರಾಶಿಯವರು ಈ ವಿಚಾರದಲ್ಲಿ ಎಲ್ಲ ವಿಚಾರದಲ್ಲೂ ಕೂಡ ಬಹಳ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು. ವಿಶೇಷವಾಗಿ ವಿದ್ಯಾರ್ಥಿಗಳು ಬಹಳ ಕಷ್ಟಪಟ್ಟು ಓದಬೇಕು ಮೀನರಾಶಿಯವರು. ಸುಲಭನಾಗಿ ಈ ವರ್ಷ ಯಾವುದನ್ನು ಕ್ರಾಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂದರೆ ಯಾವ ಗ್ರಹಗಳದ್ದು ಅನುಕೂಲತೆಗಳು ಸದ್ಯದ ಪರಿಸ್ಥಿತಿನಲ್ಲಿ ಕಾಣ್ತಾ ಇಲ್ಲ. ಇನ್ನು ಮೇ 14ರ ನಂತರ ಗುರು ನಾಲ್ಕನೇ ರಾಶಿಗೆ ಪ್ರವೇಶ ಮಾಡ್ತಾನೆ. ಅಂದರೆ ಮಿಥುನ ರಾಶಿ ಅಂದರೆ ಮೀನರಾಶಿಗೆ ನಾಲ್ಕನೇ ರಾಶಿ. ಆ ಚತುರ್ಥ ಸ್ಥಾನಕ್ಕೆ ಬಂದಾಗ ಬಂಧು ಮಿತ್ರರೊಡನೆ ವಿನಾಕಾರಣ ಕಲಹ ಅಥವಾ ವೈರ ಉಂಟಾಗ್ತಕ್ಕಂಥದ್ದು, ದುಃಖ ಉಂಟಾಗ್ತಕ್ಕಂಥದ್ದು, ಚಿಂತೆ ಉಂಟಾಗ್ತಕ್ಕಂಥದ್ದು, ವಿದ್ಯಾಭ್ಯಾಸದಲ್ಲಿ ತೊಂದರೆ ಉಂಟಾಗ್ತಕ್ಕಂಥದ್ದು, ವಾಹನದಿಂದ ತೊಂದರೆ ಅಥವಾ ಅಪಘಾತಗಳು ಉಂಟಾಗ್ತಕ್ಕಂಥದ್ದು, ಅಧಿಕ ಧನ ವ್ಯಯ ಉಂಟಾಗ್ತಕ್ಕಂಥದ್ದು, ಸ್ನೇಹ ನಾಶ ಉಂಟಾಗ್ತಕ್ಕಂಥದ್ದು, ಫ್ರೆಂಡ್ಸ್ಗಳಲ್ಲಿ ಭಿನ್ನಾಭಿಪ್ರಾಯ ಉಂಟಾಗ್ತಕ್ಕಂಥದ್ದು, ಚತುಷ್ಪಾತ್ ಪ್ರಾಣಿಗಳಿಂದ ಪೀಡೆ ಉಂಟಾಗ್ತಕ್ಕಂಥದ್ದು, ಪ್ರಾಣಿಗಳಿಂದ ಆಗಲಿ ಅಥವಾ ಕಾರು ಈ ಥರದ ಬಸ್ಸು ಲಾರಿ ಇಂಥದ್ರಿಂದ ತೊಂದರೆ ಉಂಟಾಗ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಮನೆಯಲ್ಲಿ ಒಂದು ರೀತಿಯಾದಂತಹ ಅಶಾಂತಿ ಉಂಟಾಗ್ತಕ್ಕಂಥದ್ದು, ಅಧಿಕ ಧನ ನಾಶ ಉಂಟಾಗ್ತಕ್ಕಂಥದ್ದು, ಇವೆಲ್ಲ ಒಂದಷ್ಟು ವ್ಯತಿರಿಕ್ತ ಫಲಗಳನ್ನು ಮೀನರಾಶಿಯವರು ಈ ಸಂವತ್ಸರದಲ್ಲಿ ಮೇ 14ರ ನಂತರ ಗುರು ನಾಲ್ಕನೇ ಮನೆಯಲ್ಲಿದ್ದಾಗ ಪಡೀತಕ್ಕಂತಹ ಫಲಗಳಾಗಿರುತ್ತೆ. ಇನ್ನು ಶನಿಯ ಫಲವನ್ನು ನೋಡಿದಾಗ ಸದ್ಯದ ಪರಿಸ್ಥಿತಿನಲ್ಲಿ ಶನಿ 12ನೇ ಮನೆಯಲ್ಲಿದ್ದಾನೆ. ಶನಿ 12ನೇ ಅಂದರೆ ವ್ಯಯಸ್ಥಾನದಲ್ಲಿ ಇದ್ದಾಗ ಅಧಿಕ ಧನ ವ್ಯಯ ಉಂಟಾಗ್ತಕ್ಕಂಥದ್ದು, ದುಃಖ ಉಂಟಾಗ್ತಕ್ಕಂಥದ್ದು, ಕಾಲಿನ ಸಮಸ್ಯೆ ಉಂಟಾಗ್ತಕ್ಕಂಥದ್ದು, ಶತ್ರು ಪೀಡೆ ಅಂದರೆ ಶತ್ರುಗಳಿಂದ ತೊಂದರೆ ಉಂಟಾಗ್ತಕ್ಕಂಥದ್ದು, ಅಧಿಕ ಧನ ವ್ಯಯ ಉಂಟಾಗ್ತಕ್ಕಂಥದ್ದು, ನಿದ್ರಾಹೀನತೆ ಉಂಟಾಗ್ತಕ್ಕಂಥದ್ದು, ಮತ್ತು ಫ್ರೂಟ್ಲೆಸ್ ಟ್ರಾವೆಲಿಂಗ್ ವೃಥಾ ಸಂಚಾರ ಉಂಟಾಗ್ತಕ್ಕಂಥದ್ದು, ಬಂಧನ ಉಂಟಾಗ್ತಕ್ಕಂಥದ್ದು. ಬಂಧನ ಅಂದರೆ ಯಾವಾಗಲೂ ಜೈಲಲ್ಲಿರಬೇಕು ಅನ್ನೋ ಅರ್ಥನೇ ಅಲ್ಲ. ಕೆಲವು ಸತಿ ಯಾರು ಇಲ್ಲದೆ ಒಂಟಿ ಪಿಶಾಚಿ ಥರ ಮನೆಯಲ್ಲೇ ಇರ್ತಾರೆ ಎಷ್ಟೋ ಜನ, ಅದು ಒಂದು ರೀತಿ ಬಂಧನನೇ. ಹಾಗಾಗಿ ಆ ಥರ ಉಂಟಾಗ್ತಕ್ಕಂಥದ್ದು ಇವೆಲ್ಲವೂ ಕೂಡ ಶನಿ ದ್ವಾದಶ ರಾಶಿ ಅಂದರೆ ವ್ಯಯದಲ್ಲಿ ಇದ್ದಾಗ ಉಂಟಾಗ್ತಕ್ಕಂಥದ್ದು, ಅಧಿಕ ಧನ ವ್ಯಯ ಉಂಟಾಗ್ತಕ್ಕಂಥದ್ದು, ವಾತಜ ವ್ಯಾಧಿಗಳು ಉಲ್ಬಣ ಆಗ್ತಕ್ಕಂಥದ್ದು ಆಗತ್ತೆ. ಇನ್ನು ಶನಿ ಮಾರ್ಚ್ 29ರ ನಂತರ ಮೀನರಾಶಿಗೆ ಪ್ರವೇಶ ಆಗ್ತಾನೆ. ಅಂದರೆ ಮೀನರಾಶಿಯವರೆಗೆ ಶನಿ ಜನ್ಮ ರಾಶಿನಲ್ಲೇ ಇರ್ತಾನೆ. ಜನ್ಮ ರಾಶಿಗೆ ಶನಿ ಬಂದಾಗ ರೋಗ ಉಂಟಾಗ್ತಕ್ಕಂಥದ್ದು, ಪ್ರಾಣಾಪಾಯ ಉಂಟಾಗ್ತಕ್ಕಂಥದ್ದು, ಮರಣ ಅಥವಾ ಅಶುಭ ಸೂಚನೆಗಳು ಉಂಟಾಗ್ತಕ್ಕಂಥದ್ದು, ಕಲಹ ಉಂಟಾಗ್ತಕ್ಕಂಥದ್ದು, ವಿನಾಕಾರಣ ಜನರಲ್ಲಿ ಬಂಧು ಮಿತ್ರರಲ್ಲಿ ವೈರ ಅಥವಾ ಭಿನ್ನಾಭಿಪ್ರಾಯ ಉಂಟಾಗ್ತಕ್ಕಂಥದ್ದು, ಮಕ್ಕಳಿಗೆ ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು, ಚಿತ್ತ ಭ್ರಮೆ ಬುದ್ಧಿ ಭ್ರಮಣೆ ಉಂಟಾಗ್ತಕ್ಕಂಥದ್ದು, ಅಗ್ನಿ ವಿಷ ಅಥವಾ ರಾಸಾಯನಿಕ ವಸ್ತುಗಳಿಂದ ತೊಂದರೆ ಅಥವಾ ನಷ್ಟ ಅಂತ ತಗೊಂಡಿದ್ದಾರೆ ಶಾಸ್ತ್ರದಲ್ಲಿ. ಅಗ್ನಿ, any kind of fire incidents ಅಥವಾ ಫುಡ್ ಪಾಯ್ಸನಿಂಗು ಅಥವಾ ಕೆಮಿಕಲ್ಸ್ ಯಾವುದೋ ಒಂದರಿಂದ ತೊಂದರೆ ಉಂಟಾಗ್ತಕ್ಕಂಥದ್ದು ಅಥವಾ ಇವುಗಳಿಂದ ನಷ್ಟ ಉಂಟಾಗ್ತಕ್ಕಂಥದ್ದು ನಮಗೆ ಈ ಥರದ್ದಾಗ್ತಕ್ಕಂಥದ್ದು, ವಾತಜ ವ್ಯಾಧಿಗಳು ಬಹಳ ಜಾಸ್ತಿ ಆಗ್ತಕ್ಕಂಥದ್ದು, ಅಂದರೆ ಕಾಲು ನೋವಾಗಿರ್ಬೋದು ಅಥವಾ ಇನ್ಯಾವುದೇ ರೀತಿಯಾದಂಥ ತೊಂದರೆಗಳಾಗಿರ್ಬೋದು, ಹಲ್ಲಿನ ಸಮಸ್ಯೆ ಆಗಿರ್ಬೋದು, ಇವೆಲ್ಲವೂ ಜಾಸ್ತಿ ಆಗ್ತಕ್ಕಂಥದ್ದು. ಮತ್ತು ನಾನಾ ವಿಧವಾದಂತಹ ನಷ್ಟ ಉಂಟಾಗ್ತಕ್ಕಂಥದ್ದು. ಎಲ್ಲ ರೀತಿಯಲ್ಲೂ ಕೂಡ ನಾವು ಹೇಗೆ ನೋಡೋಕ್ಕೋಯ್ತು ಅಂದ್ರೆ ಯಾವ ಕೆಲಸ ಮಾಡೋಕ್ಕೋದ್ರೂ ಸುಸೂತ್ರವಾಗಿ ಆಗೋದಿಲ್ಲ, ಆ ಥರ ಆಗ್ತಕ್ಕಂಥದ್ದು. ಮತ್ತು ಪರಸ್ಥಳವಾಸ, ನಮ್ಮ ಜಾಗ ನಮ್ಮ ಮನೆ ಬಿಟ್ಟು ಇನ್ನೊಂದು ಜಾಗದಲ್ಲಿ ವಾಸ ಮಾಡತಕ್ಕಂತಹ ಯೋಗ ಉಂಟಾಗ್ತಕ್ಕಂತಹದ್ದು ಉಂಟಾಗತ್ತೆ. ಹಾಗಾಗಿ ಮೀನರಾಶಿಯವರಿಗೆ ಈ ಸಂವತ್ಸರ ಫುಲ್ಲು ಅಂದರೆ 2025 ಆಂಗ್ಲ ವರ್ಷ ಏನಿದೆ ಅಲ್ಲಿ ಶನಿಯಿಂದಾಗಲಿ ಗುರುವಿನಿಂದಾಗಲಿ ಯಾವುದೂ ಶುಭ ಫಲಗಳು ಅನ್ನೋದು ಸೂಚಿಸ್ತಾ ಇಲ್ಲ. ಇನ್ನು ರಾಹುವಿನ ಫಲವನ್ನು ನೋಡಿದಾಗ ರಾಹು ಸದ್ಯದ ಪರಿಸ್ಥಿತಿನಲ್ಲಿ ಜನ್ಮ ರಾಶಿನಲ್ಲೇ ಇದ್ದಾನೆ. ಆದ್ರಿಂದ ಶಾರೀರಿಕ ಪೀಡೆ ಉಂಟಾಗ್ತಕ್ಕಂಥದ್ದು, ಏನೋ ಒಂದು ರೀತಿಯಾದಂತಹ ಭಯದ ವಾತಾವರಣ ಸೃಷ್ಟಿಯಾಗ್ತಕ್ಕಂಥದ್ದು, ಮನಸ್ಸಿನಲ್ಲಿ ಅಶಾಂತಿ ಉಂಟಾಗ್ತಕ್ಕಂಥದ್ದು, ತಲೆನೋವು ಉಂಟಾಗ್ತಕ್ಕಂಥದ್ದು, ಅದೇ ರೀತಿಯಲ್ಲಿ ಧನ ನಷ್ಟ ಉಂಟಾಗ್ತಕ್ಕಂಥದ್ದು, ಬುದ್ಧಿ ಕ್ಲೇಶ, ಬುದ್ಧಿ ಭ್ರಮಣೆ ಆಗ್ತಕ್ಕಂಥದ್ದು, ಇವೆಲ್ಲ ಉಂಟಾಗ್ತಕ್ಕಂಥದ್ದು. ಆದರೆ ರಾಹು ಮೇ 18ಕ್ಕೆ 12ನೇ ಮನೆಗೆ ಅಂದರೆ ಕುಂಭರಾಶಿಗೆ ಬರ್ತಾನೆ. ರಾಹು 12ನೇ ಮನೆಗೆ ಬಂದಾಗ ಅಧಿಕ ಧನ ವ್ಯಯ ಉಂಟಾಗತಕ್ಕಂಥದ್ದು, ನಿದ್ರಾನಾಶ ಉಂಟಾಗತಕ್ಕಂಥದ್ದು, ಶತ್ರು ಭಯ ಅಥವಾ ಶತ್ರು ಪೀಡೆ ಉಂಟಾಗ್ತಕ್ಕಂಥದ್ದು, ವೃಥಾ ಸಂಚಾರ ಉಂಟಾಗ್ತಕ್ಕಂಥದ್ದು, ಮತ್ತೆ ವೃಥಾ ಕಲಹ ಉಂಟಾಗ್ತಕ್ಕಂಥದ್ದು, ಅನ್ವಾಂಟೆಡ್ ಅಂಡ್ ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆಂಡಿಚರ್ಸ್ ಉಂಟಾಗ್ತಕ್ಕಂಥದ್ದು, ಚಿಂತೆ ಉಂಟಾಗ್ತಕ್ಕಂಥದ್ದು, ಇವೆಲ್ಲವನ್ನೂ ಕೂಡ ಸೂಚಿಸುತ್ತೆ. ಅದೇ ರೀತಿಯಲ್ಲಿ ಕೇತು ಸದ್ಯದ ಪರಿಸ್ಥಿತಿನಲ್ಲಿ ಸಪ್ತಮ ಸ್ಥಾನದಲ್ಲಿ ಇದ್ದಾನೆ. ಕೇತು ಸಪ್ತಮದಲ್ಲಿ ಇದ್ದಾಗ ದಾಂಪತ್ಯದಲ್ಲಿ ಮನಸ್ತಾಪ ಅಥವಾ ಕಲಹ ಉಂಟಾಗ್ತಕ್ಕಂತಹದ್ದು, ಭಿನ್ನಾಭಿಪ್ರಾಯಗಳು ಉಂಟಾಗ್ತಕ್ಕಂತಹದ್ದು, ವೈವಾಹಿಕ ಜೀವನದಲ್ಲಿ ತೊಂದರೆಗಳು ಉಂಟಾಗ್ತಕ್ಕಂತಹದ್ದು, ಅದೇ ರೀತಿಯಲ್ಲಿ ಯತ್ನಿಸಿದ ಕಾರ್ಯಗಳಲ್ಲಿ ನಷ್ಟ ಉಂಟಾಗ್ತಕ್ಕಂತಹದ್ದು ಅಥವಾ ವಿಳಂಬ ಉಂಟಾಗ್ತಕ್ಕಂತಹದ್ದು, ಧನ ನಷ್ಟ ಮತ್ತು ಧನ ಕಷ್ಟ ಉಂಟಾಗ್ತಕ್ಕಂತಹದ್ದು, ಪ್ರಯಾಣದಲ್ಲಿ ತೊಂದರೆ ಅಥವಾ ನಷ್ಟ ಉಂಟಾಗ್ತಕ್ಕಂತಹದ್ದು, ಏನೋ ಒಂದು ರೀತಿಯಾದಂತಹ ಭಯ ಅಥವಾ ಚಿಂತೆಯ ವಾತಾವರಣ ಮನಸ್ಸಿನಲ್ಲಿ ಕಾಡ್ತಕ್ಕಂತಹದ್ದು, ಇವೆಲ್ಲವೂ ಕೂಡ ಸದ್ಯದ ಪರಿಸ್ಥಿತಿಯಲ್ಲಿ ಮೀನರಾಶಿಯವರಿಗೆ ಕೇತು ಸಪ್ತಮದಲ್ಲಿ ಇರೋದ್ರಿಂದ ಉಂಟಾಗತಕ್ಕಂತಹ ಫಲಗಳು ಆಗಿರುತ್ತೆ. ಆದರೆ ಮೇ 18ರ ನಂತರ ಕೇತು ಷಷ್ಠ ಸ್ಥಾನಕ್ಕೆ ಬರ್ತಾನೆ. ಷಷ್ಠಕ್ಕೆ ಬಂದಾಗ ಸ್ವಲ್ಪ ಸೌಖ್ಯ ಅಂದರೆ ಸುಖ ಉಂಟಾಗ್ತಕ್ಕಂತಹದ್ದು, ಶತ್ರು ನಾಶ ಉಂಟಾಗ್ತಕ್ಕಂತಹದ್ದು, ಯತ್ನಿಸಿದ ಕಾರ್ಯಗಳಲ್ಲಿ ಜಯ ಉಂಟಾಗ್ತಕ್ಕಂತಹದ್ದು, ಪ್ರಗತಿ ಉಂಟಾಗ್ತಕ್ಕಂತಹದ್ದು, ಧನಲಾಭ ಉಂಟಾಗ್ತಕ್ಕಂತಹದ್ದು, ನೂತನ ಉದ್ಯೋಗ ಅಥವಾ ವ್ಯಾಪಾರವನ್ನು ಮಾಡತಕ್ಕಂತಹ ಒಂದು ಸಂದರ್ಭಗಳು ಒದಗಿ ಬರ್ತಕ್ಕಂತಹದ್ದು, ಅಥವಾ ಮಾಡ್ತಿರ್ತಕ್ಕಂತಹ ಉದ್ಯೋಗದ ಜೊತೆಗೆ ಸೈಡ್ ಬಿಸ್ನೆಸ್ಸು ಎಕ್ಸ್ಟ್ರಾ ಮಾಡ್ತಕ್ಕಂತಹ ಒಂದು ಯೋಗ ಕೂಡ ಉಂಟಾಗತ್ತೆ. ಹಾಗಾಗಿ ಈ ಒಂದು ಮೀನರಾಶಿಯವರಿಗೆ ಒಟ್ಟಾರೆಯಾಗಿ ಗುರು ಶನಿ ರಾಹು ಕೇತುಗಳ ಫಲವನ್ನ ಇಡೀ ಸಂವತ್ಸರದಲ್ಲಿ ನೋಡಿದಾಗ ಗುರು ಶನಿ ರಾಹುವಿನಿಂದ ಯಾವುದೇ ರೀತಿಯಾದಂತಹ ಅನುಕೂಲಕರ ಫಲಗಳು ಇಲ್ಲ, ಶಾಸ್ತ್ರದಲ್ಲಿ ಹೇಳಿಲ್ಲ. ಕೇತುವಿನಲ್ಲೂ ಫಸ್ಟ್ ಹಾಫಲ್ಲಿ ಇಲ್ಲ, ನೆಕ್ಸ್ಟ್ ಹಾಫಲ್ಲಿ ಶನಿ ಕೇತು ಆರನೇ ಮನೆಗೆ ಬಂದಾಗ ಅಂದರೆ ಷಷ್ಠ ಸ್ಥಾನಕ್ಕೆ ಬಂದಾಗ ಅನುಕೂಲ ಫಲಗಳು ಇದೆ. ಆದ್ದರಿಂದ ಈ ಒಂದು ಕೇತುವಿನಿಂದ ಸ್ವಲ್ಪ ಅನುಕೂಲಗಳನ್ನು ಈ ಮೇ ನಂತರದಲ್ಲಿ ಮೀನರಾಶಿಯವರು ಕಾಣ್ತಾರೆ. ಇನ್ನು ಪರಿಹಾರದ ವಿಚಾರಕ್ಕೆ ಬಂದಾಗ ಗುರು ಶಾಂತಿಯನ್ನ ಸಂವತ್ಸರ ಪರ್ಯಂತ ಇರೋದಿಲ್ಲ. ಆದ್ದರಿಂದ ಗುರು ಶನಿ ರಾಹು ಮೂರಕ್ಕೂ ಶಾಂತಿಯನ್ನ ಖಡಾಖಂಡಿತವಾಗಿ ಮೀನರಾಶಿಯವರು ಮಾಡಿಕೊಳ್ಳೇಬೇಕು. ಗುರು ಶಾಂತಿ ಅಂದಾಗ ಹರಿಹರರ ಅಂದರೆ ಶಿವ ವಿಷ್ಣುವಿನ ಆರಾಧನೆ, ಮತ್ತೆ ನೀವು ಯಾರನ್ನ ಗುರುಗಳು ಅಂತ ಕನ್ಸಿಡರ್ ಮಾಡಿರ್ತೀರೋ, ನಿಮಗೆ ವಿದ್ಯೆ ಹೇಳ್ಕೊಟ್ಟವರಾಗಿರ್ಬೋದು ಅಥವಾ ಬೇರೆ ಯಾರೇ ಆಗಿರ್ಬೋದು, ಇಂತಹವ್ರನ್ನ ಕನ್ಸಿಡರ್ ಮಾಡಿಕೊಂಡು ಆ ಒಂದು ಗುರುಗಳ ಸೇವೆಯನ್ನ, ಗುರುಗಳಿಗೆ ಸಹಾಯವನ್ನು ಮಾಡತಕ್ಕಂತಹದ್ದು. ಅದೇ ರೀತಿಯಲ್ಲಿ ಶನಿಯ ಒಂದು ಪ್ರೀತ್ಯರ್ಥವಾಗಿ ಶನಿ ಶಾಂತಿಯನ್ನ ಶನಿವಾರದಂದು ಅಥವಾ ಶನಿವಾರದ ದಿನ ಈಶ್ವರನ ದೇವಸ್ಥಾನಕ್ಕೆ ಭೇಟಿ ಕೊಡ್ತಕ್ಕಂತಹದ್ದು, ಅಥವಾ ಸಾಧ್ಯ ಆದರೆ ನಿಮ್ಮ ಕೈಲಿ ಅರ್ಚನೆ ಮಾಡಿಸ್ಕೊಳ್ತಕ್ಕಂತಹದ್ದು, ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು, ಎಳ್ಳೆಣ್ಣೆ ದೀಪವನ್ನು ಹಚ್ಚತಕ್ಕಂಥದ್ದು, ಮತ್ತು ಪ್ರತಿ ಶನಿವಾರ ಸಾಧ್ಯ ಆದರೆ ಕರಿ ಎಳ್ಳು ಅಥವಾ ಎಳ್ಳೆಣ್ಣೆಯನ್ನು ದಾನ ಯಥಾಶಕ್ತಿ ದಾನ ಮಾಡ್ತಕ್ಕಂಥದ್ದು, ಅಥವಾ ತಿಂಗಳಿಗೆ ಒಮ್ಮೆ ಆದರೂ ದಾನ ಮಾಡ್ತಕ್ಕಂಥದ್ದು, ಇವೆಲ್ಲವನ್ನು ಮಾಡ್ತಕ್ಕಂಥದ್ದು ಬಹಳ ಸೂಕ್ತ ಆಗಿರುತ್ತೆ. ಇನ್ನು ಈ ರಾಹುಕೇತುಗಳು ಸದ್ಯಕ್ಕೆ ಸರಿಗಿಲ್ಲ ಆದ್ರಿಂದ ಗಣಪತಿ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ಸುಬ್ರಹ್ಮಣ್ಯೇಶ್ವರನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ನಾಗದೇವತೆಗಳ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಸೂಕ್ತ ಆಗಿರುತ್ತೆ. ಹಾಗೇನೆ ಈ ಮೀನರಾಶಿಯವರು ಪ್ರತಿದಿನ ಹಸುವಿಗೆ ಆಹಾರವನ್ನು ಇಡತಕ್ಕಂಥದ್ದು ಅಥವಾ ಕೊಡ್ತಕ್ಕಂಥದ್ದು, ಮತ್ತು ನಾಯಿಗೆ ಆಹಾರವನ್ನು ಹಾಕ್ತಕ್ಕಂಥದ್ದು, ಮತ್ತು ಈ ಪಕ್ಷಿಗಳಿಗೆ ಅದು ತಿನ್ನತಕ್ಕಂತಹ ಆಹಾರವನ್ನು ಕೊಡೋದ್ರಿಂದ ನಿಮ್ಮ ಅನೇಕ ಕಷ್ಟಗಳು ದೂರವಾಗಿ ನಿಮಗೆ ಒಂದು ಯತ್ನಿಸಿದಂತಹ ಕಾರ್ಯಗಳಲ್ಲಿ ಅನುಕೂಲಕರವಾದಂತಹ ವಾತಾವರಣ ಸೃಷ್ಟಿ ಆಗತ್ತೆ ಪಶು ಪಕ್ಷಿಗಳ ಒಂದು ಹಾರೈಕೆಯಿಂದ. ಹಾಗಾಗಿ ಈ ಒಂದು ಮೀನರಾಶಿಯವರು ಈ ಎಲ್ಲ ಫಲಗಳನ್ನು ಕೂಡ ಕೂಲಂಕಷವಾಗಿ ಪರಿಶೀಲಿಸಿಕೊಂಡು ಬಹಳ ಎಚ್ಚರಿಕೆಯಿಂದ 2025 ಕಳೀತಕ್ಕಂಥದ್ದು ಬಹಳ ಸೂಕ್ತ ಅಂತ ಹೇಳ್ತೀನಿ. ಇನ್ನು ನಿಮಗೇನಾದರೂ ಹೆಚ್ಚಿನ ಪ್ರಶ್ನೆಗಳು ಅಥವಾ ಸಂಶಯ ಇತ್ತು ಅಂದರೆ ಈ ಒಂದು ವಾಟ್ಸಾಪ್ ನಂಬರ್ ಏನು ಡಿಸ್ಪ್ಲೇ ಆಗ್ತಿದೆ ಅದಕ್ಕೆ ನೀವು ನಿಮ್ಮ ಪ್ರಶ್ನೆಯನ್ನು ಅಥವಾ ಸಂಶಯವನ್ನು ಕಳಿಸ್ತು ಅಂದರೆ ನಾವು ಅದಕ್ಕೆ ಸೂಕ್ತವಾದಂತಹ ಉತ್ತರ ಅಥವಾ ಒಂದು ಪರಿಹಾರವನ್ನು ಕೊಡೋದಕ್ಕೆ ಪ್ರಯತ್ನ ಪಡ್ತೀವಿ. ಸರ್ವೇ ಸುಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.